ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಕಿರೀಟಿ ಅಭಿನಯದ ಪ್ರಥಮ ಚಿತ್ರ ಜೂನಿಯರ್ ರಾಜ್ಯ ಸೇರಿದಂತೆ ವಿಶ್ವಾದ್ಯಂತ ಬಿಡುಗಡೆಯ ಕುರಿತು ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪುತ್ರ ಕಿರೀಟಿ ಅಭಿನಯದ ಪ್ರಥಮ ಚಿತ್ರ ಜೂನಿಯರ್ ರಾಜ್ಯ ಸೇರಿದಂತೆ ವಿಶ್ವಾದ್ಯಂತ ಬಿಡುಗಡೆ ಹಾಗೂ ವಿಧಾನಸಭಾ ಕ್ಷೇತ್ರದ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪುತ್ರ ಪ್ರಪ್ರಥಮ ಬಾರಿಗೆ ನಾಯಕ ನಟನಾಗಿ ನಟಿಸಿರುವ ಜೂನಿಯರ್ ಚಲನಚಿತ್ರವು ರಾಜ್ಯ ಸೇರಿದಂತೆ ವಿಶ್ವಾದ್ಯಂತ 1116 ಬೆಳ್ಳಿ ಪರದೆಯ ಮೇಲೆ ಈಗಾಗಲೇ ಜುಲೈ 17ರಂದು USA premier ಬಿಡುಗಡೆಗೊಂಡಿದ್ದು ಉತ್ತಮ ಪ್ರತಿಕ್ರಿಯೆ ಲಭಿಸಿದೆ. ಹಿರಿಯ ನಟ ರವಿಚಂದ್ರನ್ ನಾಯಕ ನಟಿಯಾಗಿ ಶ್ರೀಲೀಲಾ ಅಭಿನಯಿಸಲಿದ್ದು, ರಾಧಾಕೃಷ್ಣ ಅವರ ದಕ್ಷ ನಿರ್ದೇಶನದಲ್ಲಿ ಮೂಡಿಬಂದಿದೆ. ಟೀಸರ್ ಬಿಡುಗಡೆಯಾಗಿದ್ದು, ಇಂಪಾದ ಸಂಗೀತ, ಅತ್ಯುತ್ತಮ ಛಾಯಾಗ್ರಹಣ ಹಾಗೂ ನೃತ್ಯ ಹಾಗೂ ಉತ್ತಮ ಕಥಾವಸ್ತುವನ್ನು ಹೊಂದಿದ್ದು, ಕುಟುಂಬ ಸಮೇತವಾಗಿ ನೋಡಬಹುದಾದ ಚಿತ್ರ ಎಂದು HR Srinath ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು 100 ದಿನ ಓಡಲಿ ಎಂದು ಹಾರೈಸಿದರು.
ಫಿಲಿಂ ಸೂಪರ್ ಆಗಿದೆ. ಒಳ್ಳೆ ಅನುಭವಿ ನಟರು ನಟಿಸಿದಂಗೆ ನಟಿಸಿದ್ದಾರೆ. ಭಾರಿ ಸೂಪರ್ ಫಿಲಿಂ. ಸ್ಟೋರಿ ಮಾತ್ರ ಭಾಳ ಒಂದು ಕುಟುಂಬ ಸಮೇತ ಕುತ್ಕೊಂಡು ನೋಡುವಂತ ಪಿಕ್ಚರ್. ಹೀರೋ ಫುಲ್ ಹೊಸ ಹೀರೋ ಅನ್ನಂಗಿಲ್ಲ, ಫುಲ್ ಎಕ್ಸ್ಪೀರಿಯನ್ಸ್ ಹೀರೋ ಟೈಪ್ ಅಭಿನಯ ಮಾಡ್ತಾರೆ. ಹೀರೋ ಮಾತ್ರ ಸೂಪರ್. ಈ ಫಿಲಿಂ ಡ್ಯಾನ್ಸ್ ಮಾತ್ರ ಭಾರಿ ಡ್ಯಾನ್ಸ್ ಮಾಡಿದ್ದಾರೆ. Super dance, fight, dance, totally best picture. ನೋಡ್ತಕ್ಕಂಥ ಫ್ಯಾಮಿಲಿ ಕುತ್ಕೊಂಡು ನೋಡ್ತಕ್ಕಂಥ ಪಿಕ್ಚರ್.
Kannada cinema Kiriti Reddy super super ಇದೆ. ಈ ಒಂದು ಚಿತ್ರ ಸೆಂಟಿಮೆಂಟ್, ತಂದೆ ಅಕ್ಕ ತಮ್ಮನ ಪಾತ್ರ ಸೂಪರ್ ಇದೆ. ಈ ಯುವ ನಟ ಆದ್ರೂ ಸುತ್ತ ಸುಮಾರು ಒಂದು 50-60 ಪಿಕ್ಚರ್ ಮಾಡಿದ ಅನುಭವ ಈ ಪಿಕ್ಚರ್ ನಟನೆ ಮಾಡಿದ್ದಾರೆ. ಅವರ ಡ್ಯಾನ್ಸ್ ಮತ್ತು ಅವ್ರ ಆಕ್ಟಿಂಗ್, ಅವರು ಅನುಭವದ ಸೂಪರ್ ಡೂಪರ್ ಆಗಿದೆ. ಇದೇ ರೀತಿ ಕನ್ನಡದಲ್ಲಿ ಇನ್ನೂ ಹೆಚ್ಚಿನ ಚಿತ್ರ ಅವ್ರು ತೆಗಿಲಿ, ನೂರಾರು ಚಿತ್ರಗಳು ಇನ್ನೂ ಬರಲಿ, ವಿಶ್ವ ಭಾರತ ಒಬ್ಬ ಶ್ರೇಷ್ಠ ಚಿತ್ರ ನಟನಾಗಿ ಬೆಳೀಲಿ ಅಂತೇಳಿ ಎಲ್ಲ ಕನ್ನಡ ಪರವಾಗಿ ನಾನು ಅವ್ರಿಗೆ ಹಾರೈಸ್ತೀನಿ.
ಈ ಪಿಕ್ಚರ್ ಅದ್ಭುತವಾಗಿದೆ. ಫ್ಯಾಮಿಲಿ ಕುಟುಂಬ ಸಮೇತರ ಬಂದು ನೋಡ್ಬೇಕು ಜೂನಿಯರ್ ಪಿಕ್ಚರ್. ನೋಡ್ರಿ, ಹೊಸ ಹೀರೋ ಆದ್ರನ ಹಳೆ ಹೀರೋ ಕಾಣಂಗ್ ಕಾಣ್ತಾ ಇದೆ. ಎಷ್ಟು ಕರೋಡ್ ಇದೆ ಎಲ್ಲ, ಜನಸಂಖ್ಯೆ ಬಂದು ನೋಡ್ತಾ ಇದಾರೆ. ಪ್ರತಿಯೊಬ್ಬರು ಬಂದು ನೋಡ್ಬೇಕಂತ ಹೇಳಿ ನಮ್ಮ ಆಸೆ.
ಓಡೇ ಓಡುತ್ತಿದ್ದು ಇದು. ಎಲ್ಲ ಮನ್ಯಾಗ ಹೆಣ್ಮಕ್ಳು, ಎಲ್ಲ ಕುಟುಂಬದವ್ರು ಬಂದು ನೋಡ್ತಕ್ಕಂಥ ಪಿಕ್ಚರ್ ಇದು. ಈ 100 ಪಿಕ್ಚರ್ ತೆಗೆದಂತ ಏನ್ ಮಾಡಲ್ಲ ಇದ್ ಮುಂದೆ ಆ ತರ ತೆಗೆದಿದ್ದಾರೆ. ಇದು ಯಶಸ್ವಿ ಆಗಲಿ ಅಂತ ಎಲ್ಲರೂ ಕೇಳ್ತೀವಿ.
ಸಿನಿಮಾ ಸೂಪರ್ ಆಗಿದೆ. ಫಸ್ಟ್ ಟೈಮ್ ಮಾಡಿದ್ರು ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದವ್ರ ತರ ಇದೆ. ಆಮೇಲೆ ಮೆಸೇಜ್ ಓರಿಯೆಂಟೆಡ್, ತಂದೆ ತಾಯಿ ಪ್ರೀತಿ ಯಾವ ತರ ವ್ಯಾಲ್ಯೂ ಕೊಡ್ಬೇಕು ಅಲ್ಲ, ಮೆಸೇಜ್ ತುಂಬಾ ಚೆನ್ನಾಗಿದೆ. ಡಾನ್ಸ್ ಅಂತೂ ಸಖತ್ತಾಗಿದೆ. ಇದು ಫಸ್ಟ್ ಟೈಮ್ ಹೀರೋ ಅಂತ ಅನಿಸ್ತಾ ಇಲ್ಲ ನಮ್ಗೆ, ತುಂಬಾ ಎಕ್ಸ್ಪೀರಿಯನ್ಸ್ ಅಂತ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ನೋಡ್ಬೋದು ಎಲ್ರು ಕೂಡ. ಹಳಬ ಅನ್ಸುತ್ತೆ. ಆಮೇಲೆ ತುಂಬಾ ಎಕ್ಸ್ಪ್ರೆಷನ್ಸ್ ಆಗ್ಲಿ, ಅದು ಫಸ್ಟ್ ಟೈಮ್ ಅಂತ ಯಾರಿಗೂ ಅನ್ಸಲ್ಲ. ವಿತ್ ಫ್ಯಾಮಿಲಿ ಎಲ್ಲರೂ ನೋಡ್ಬೋದು. ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್.
ಇವಾಗ ಕಿರೀಟಿ ರೆಡ್ಡಿ ಅವರು ಸರ್ ಅವ್ರು ಮಾಡಿರೋದು ನಮಗೆ ಫಸ್ಟ್ ಟೈಮ್ ಅಂತ ಅನಿಸ್ತಾ ಇಲ್ಲ, ಅನುಭವ ಇರೋರೇ ಮಾಡಿರೋದು ಅಂತ. ಮತ್ತು ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ, ಇವರು ಒಂದು ಕುಟುಂಬ ಯಾವ ತರ ನಾವು ನೋಡ್ಕೋಬೇಕು. ಈಗಿನ ಜನರೇಷನ್ ಅಲ್ಲಿ ತಂದೆ ತಾಯಿನೇ ನೋಡ್ಕೊಳ್ಳೋದು ಕಷ್ಟ. ತಂದೆ ಮಾತನ್ನ ಪಾಲಿಸಿ ಮತ್ತೆ ಅವ್ರ ಅಕ್ಕನ ಒಂದ್ ಮಾಡ್ತಾರಲ್ಲ ತಂದೆಗೆ, ಅದು ನಿಜವಾಗ್ಲೂ ಗ್ರೇಟ್. ಎಲ್ಲರೂ ನೋಡ್ತಕ್ಕಂಥದ್ದು ಒಂದು ಕುಟುಂಬಿಕವಾಗಿ ಎಲ್ರು ಬನ್ನಿ ನೋಡಿ, ಇನ್ನು ಅವರಿಗೆ ಪ್ರೋತ್ಸಾಹ ಕೊಡೋಣ ಅಂತ ನಮ್ಮ ಹೇಳಿಕೆ ಹೇಳ್ತಾ ಇದ್ದೀವಿ.
ಆಗಿದೆ. ಮೊದಲನೇ ಪಿಕ್ಚರ್ ಆದ್ರೂನು ಬಹಳ ಬಹಳ ದಿವಸ ಕೂಡ ಮಾಡಿದಂತ ಶೋ ಇದೆ. ಆದ್ರೆ ಅವರು ಡ್ಯಾನ್ಸ್ ಮತ್ತೆ ಅದ್ಭುತ ನಟನೆ, ಫೈಟಿಂಗ್, ಕೌಟುಂಬಿಕವಾಗಿ ಅದ್ಭುತವಾಗಿ ಮೂಡುವ ತಂದೆ ತಾಯಿ ವ್ಯಾಲ್ಯೂ. ಆದ್ರೆ ಎಲ್ಲರೂ ಸಹಕರಿಸಿ 100 ಡೇಸ್ ಆಗಿ ಮಾಡೋಣ. ಫ್ಯಾಮಿಲಿ ಸಮೇತ ನೋಡ್ಬೋದು. ಫ್ಯಾಮಿಲಿ ಬಿಡು ಬಂದು ತಮ್ಮ ಆಜುಬಾಜುದವ್ರು ಕರ್ಕೊಂಬಂದ್ ನೋಡ್ರಿ, ಎಲ್ಲರಿಗೂ ತುಂಬಾ ಖುಷಿ ಕೊಡಂತ ಪಿಕ್ಚರ್. ಅದ್ಭುತವಾಗಿದೆ, ಅದ್ದೂರವಾಗಿ 100 ಡೇಸ್ ಆಗುತ್ತೆ. ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಸರ್ ಹೇಗಿದ್ದಾರೆ, ಅವ್ರ ಮಗ ಕೂಡ ಹಾಗೆ ಇದಾರೆ ಅನ್ನಕ್ಕೆ ಒಂದು ಪ್ರೌಡ್ ಫೀಲ್ ಇದೆ. ತುಂಬಾ ಚೆನ್ನಾಗಿದೆ ಅವ್ರದ್ದು.
ಕಿರೀಟಿ ಅವರು ಒಂದು 10 ಪಿಕ್ಚರ್ ತೆಗ್ದಾರನ್ನ ಒಂದು ಫೀಲಿಂಗ್ ಇದೆ. ಆ ತರ ಡ್ಯಾನ್ಸು, ಎಮೋಷನ್, ಆಮೇಲೆ ನಿಜವಾಗ್ಲೂ ತುಂಬಾ ಅಳೋದನ್ನು ಇದೆ. ಹೆಣ್ಮಕ್ಳು ನೋಡ್ತಕ್ಕಂಥ ಪಿಕ್ಚರ್. ಆಮೇಲೆ ಕುಟುಂಬ ಸಹ ಬರ್ಬೇಕು. ಇದೇ ತರ ಅವ್ರ ಪಿಕ್ಚರ್ಗಳು ಇನ್ನೂ ಬಹಳ ಬರ್ಲಿ, 100 ಓಡ್ಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಎಲ್ಲರೂ ಬಂದು ನೋಡ್ಬೇಕಂತ ಎಲ್ಲರೂ ಕೇಳ್ಕೊಂತೀನಿ ಸರ್. ಚಿತ್ರದಲ್ಲಿ ತಂದೆ ಪಾಠ ತುಂಬಾ ಇಷ್ಟ ಸರ್. ಅವ್ರ ಮಗಳೇನ ಕಳಿಸ್ತಾರಲ್ಲ ಸರ್, ಅದು ಬಹಳ ನಮಗೆ ಬಹಳ ದುಃಖ ಆಯ್ತು. ಆನಂತರ ಕಿರೀಟಿ ಅವರು ಬಹಳ ಅವ್ರ ಕುಟುಂಬದಲ್ಲಿ ಏನೇನ್ ಮಾಡ್ಬೇಕು ಅದೆಲ್ಲ ಮಾಡಿದ್ದಾರೆ. ಸಾಂಗ್ಸ್ ಚೆನ್ನಾಗಿದಾವೆ, ಕುಟುಂಬ ಸಹ ನೋಡ್ಬೇಕು sir.
Physically, mentally, emotionally, it is connected to all the family members who have made this movie still more highlight. I need still, still, still getting like these movies seen by Janardhan Reddy sir's son. Mainly in this, I have liked more over is all the steps. It is connected not only by dance, it is connected by emotional film, like family sentiment and everything according to business, everything overall we have seen in this movie. Thank you.
ನಮ್ ಜನಾರ್ದನ್ ರೆಡ್ಡಿ ಆಶೀರ್ವಾದ ಸರ್ ಎಲ್ಲ ನಮ್ಮ ಸರ್ ಅವರಿಗೆ. ಬಹಳ ಚೆನ್ನಾಗೈತೆ ಸರ್ ಸಿನಿಮಾ ಮಾತ್ರ. ಅದ್ಭುತವಾಗಿ ಮಾಡ್ಯಾನ ಸರ್ ಫಿಲ್ಮ್ ಅಲ್ಲಿ. ಅಕ್ಕನ ಪರ ಹತ್ರ ಬಹಳ ಚೆನ್ನಾಗಿ ಕಣ್ಣೀರು ಬರ್ತಾವ ಸರ್ ನಮ್ಗಂತ. ಬಹಳ ಬಹಳ ಬೇಸೈತೆ ಸರ್ ನಮ್ಗಂತ ಕಣ್ಣೀರು ಬಂದ ಸರ್. ಬಹಳ ಒಳ್ಳೆ ಸಿನಿಮಾ ಐತಿ. ಹಾ, ಫ್ಯಾಮಿಲಿ ನೋಡಕ್ ಬಹಳ ಇಂಟ್ರೆಸ್ಟ್ ಐತೆ ಸರ್. ಫೈಟ್ ಬೇಸದ ಸರ್. ಫೈಟ್ ಮಾತ್ರ ಒಳ್ಳೆ ಅಭ್ಯಂತರ ಇದ್ರ ಸರ್. ಡ್ಯಾನ್ಸ್ ಭಾರಿ ಐತೆ ಸರ್. ಡ್ಯಾನ್ಸ್ ನೋಡಿ ಬಹಳ ಎಲ್ಲರೂ ಖುಷಿ ಪಡ್ತಾರೆ ಸರ್.
ಬರೀ ಆ ಪಿಕ್ಚರ್ ಮಾತ್ರ ಅದ್ಭುತವಾಗೈತೆ ಸರ್, ಭಾರಿ ಐತಿ ಸರ್ ಸಿನಿಮಾ ಮಾತ್ರ. ಅಕ್ಕನ ಪಾತ್ರ ಮಾತ್ರ ಇನ್ನೂ ಒಳ್ಳೇದೈತಿ ಸರ್. ಎಲ್ಲಾರು ಕಣ್ಣೀರ್ ತಕೊಂಡ್ ಹೊರಗೆ ಬರ್ಬೇಕು ಸರ್. ಹೆಣ್ಮಕ್ಳು ನೋಡಿ, ನಾವು ನೋಡಿ, ಎಲ್ಲಾರು ಜೆಂಟ್ಸ್ ಹೆಣ್ಮಕ್ಳು ಎಲ್ಲಾರು ಬಹಳ ಬಹಳ ಒಳ್ಳೇದೈತಿ ಸರ್. ಆಯ್ತು ಸರ್.
ನಾವು ಮೊದಲನೇದಾಗಿ ಕಿರೀಟಿ ಸಾರಿಗೆ ತುಂಬ ದೂರ ಧನ್ಯವಾದಗಳು ಹೇಳ್ತೀವಿ. ಯಾಕಂದ್ರೆ ನಾವು ಈ ಥಿಯೇಟ್ರಿಗೆ ಬರ್ದಿರ್ಬೇಕಾದ್ರೆ ಒಂದು ಆತಂಕ ಇತ್ತು ನಮ್ದು, ಇದು ಮೊದಲೇ ಸಿನಿಮಾ ಸರ್ದು ಯಾವ ರೀತಿ ಮಾಡ್ತಾರೆ ಯಾವ ರೀತಿ ಇಲ್ಲ ಅಂತ ಹೇಳಿ. ಫಿಲ್ಮ್ ನೋಡಿದ್ಮೇಲೆ ಅರ್ಥ ಆಯ್ತು, ಇದು ಅವ್ರದ್ದು ಮೊದಲೇ ಸಿನಿಮಾ ಅಲ್ಲ, ಇವ್ರು ಎಷ್ಟೋ ಸಲ ಫಿಲ್ಮ್ ಮಾಡಿದಾರೆ ಅಂತ ಭಾವನೆ ಬಂತು. ಇನ್ನೊಂದು ಹೇಳ್ಬೇಕಂದ್ರೆ ಇವರಲ್ಲಿ ಭಾವನಾತ್ಮಕವಾದ ಸಂದೇಶಗಳು ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ. ಇದಕ್ಕಿಂತ ಹಿಂದೆ ನಾವು ಅಪ್ಪು ಸರ್ ಅವ್ರದ್ದು ರಾಜ್ಕುಮಾರ್ ನೋಡಿದ್ವಿ ಈ ರೀತಿ ಭಾವನಾತ್ಮಕ ಇರೋ ಫಿಲ್ಮ್ನ. ಈಗ ಇವ್ರ ಪೂರ ಅದಕ್ಕಿಂತ ಅದ್ಭುತವಾಗಿ ಮೂಡಿ ಬಂದಿದೆ. ತುಂಬಾ ಒಳ್ಳೇದಾಗ್ಲಿ ಇವ್ರಿಗೆ ಸರ್ಗೆ, ಇನ್ನು ಎತ್ತರಕ್ಕೆ ಬೆಳೀಲಿ ಅವರು.
ಏನ್ ಜೂನಿಯರ್ ಫಿಲಿಂ ಇದೆಯಲ್ಲ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ನಮ್ಮ ಕಿರೀಟಿ ಸರ್. ಇವತ್ತು ಇಲ್ಲೇ ಜನರೆಡ್ಡಿ ಮಗ ಅಂತೇಳಿ ನೋಡೋದಂತಲ್ಲ, ಇವತ್ತು ಒಳ್ಳೆ ಒಬ್ಬ ನಟನಾಗಿ, ಯುವ ನಟನಾಗಿ ಮತ್ತು ಹೊರಹೊಮ್ಮೆನ ಇವತ್ತು ಅವರು ಅತಿ ಎಮ್ಮರಕ್ಕಾಗಿ ಬೆಳಿತೇನೆ ಅಂತೇಳಿ ನಾವು ಹೇಳ್ಬೋದು. ಯಾಕಂತಂದ್ರ ಇವತ್ತಾತ ಹೊಸಬಾಗಿ ಮಾಡ್ಬೇಕಾದ್ರೆ ಎಲ್ಲೇ ಒಂತಲ್ಲೇ ಹೆಚ್ಚು ಕಡಿಮೆ ಆಗ್ತಿರ್ತಾವ, ಆದ್ರೆ ಅದು ಯಾವ್ದು ಆಗ್ಲಾರ್ದಂಗೆ ಒಳ್ಳೆ ರೀತಿಯಿಂದ ನಟನೆ ಮಾಡಿ ಕೇಸಿ ಇವತ್ತು ಆ ಹಳ್ಳಿಯ ಸೊಬಗಿನಿಂದ ಕೂಡಿರ್ತಕ್ಕಂಥದ್ದು, ಹಳ್ಳಿಯ ವಾತಾವರಣದಲ್ಲಿ ಏನೇನ್ ನಡೀತೈತೆ, ಈಗಿನ ಜನರೇಷನ್ ಹೆಂಗಿದೆ, ಇವತ್ತು ಟೆಕ್ನಾಲಜಿ ಯಾವ ರೀತಿ ಮುಂದುವರೆದಿದೆ, ಅದೆಲ್ಲ ಹಳ್ಳಿಗಳಲ್ಲಿ ತಿಳಿಸ್ಕೊಡ್ತಕ್ಕಂಥ ಸಂದೇಶ ಮಾಡಿದ್ದಾರೆ. ಇದರಲ್ಲಿ ತುಂಬಾ ಒಂದು ಸೆಂಟಿಮೆಂಟ್ ಫಿಲಿಂ ಅಂತ ಹೇಳ್ಬೋದು. ಇದರಲ್ಲಿ ಅಕ್ಕ, ತಮ್ಮ, ತಂದೆ ಭಾವನಾತ್ಮಕವಾಗಿ ಯಾವ ರೀತಿ ಇರ್ಬೇಕಂತೇಳಿ ಆ ಒಂದು ಸಂದೇಶವನ್ನ ನೀಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ನಾನೊಂದು ಇಲ್ಲಿ ಒಂದು ಪಾಠ ಕಲ್ತಿರೋದು ಏನಪ್ಪಾ ಅಂತಂದ್ರ, ತಂದೆ ಯಾವ ರೀತಿ ಮಕ್ಕಳನ್ನ ಲಾಲನೆ ಪಾಲನೆ ಮಾಡ್ಬೇಕಂತ ಅನ್ನೋದು ನನಗೆ ಅಷ್ಟು ಇಟ್ಟಿಲ್ಲ. ನಾನು ಹೊರಗಡೆ ಅಡ್ಡಾಡೋ ಮನುಷ್ಯ, ಹಾಗಾಗಿ ಮನೆ ಕುಟುಂಬದಲ್ಲಿ ಮಕ್ಕಳು ಹೆಂಡತಿ ಯಾವ ರೀತಿ ನೋಡ್ಬೇಕನ್ನೋದು ನನಗೆ ಗೊತ್ತಿದ್ದಿಲ್ಲ. ಈ ಒಂದು ಫಿಲಿಮ್ನ ವಿಚಾರದಲ್ಲಿ ಮಕ್ಕಳನ್ನ ಯಾವ ರೀತಿ ನಾವು ಪಾಲನೆ ಮಾಡ್ಬೇಕಂತೇಳಿ ಹೇಳ್ತಾ ಇದ್ದಾರೆ, ಅದನ್ನ ನಾನು ಪಾಠ ಕಲ್ತೀನಿ. ಒಳ್ಳೆ ಫಿಲಿಮ್ 100 ದಿನ ಓಡ್ಲಿ ಅಂತೇಳಿ ನಾನು ಭಗವಂತನಲ್ಲಿ ಹಾರೈಸ್ತೇನೆ. ಧನ್ಯವಾದಗಳು.
ಎಲ್ಲಾ ಕನ್ನಡ ಜನತೆಗೆ ನಮಸ್ಕಾರ. ರೆಡ್ಡಿ ಸರ್ ಅವ್ರ ಮಗ ಕಿರೀಟಿ ಅವರು ಫಿಲಂ ಮಾಡಿದ್ದು ತುಂಬಾ ಚೆನ್ನಾಗಿದೆ. ಅಲ್ಲಿ ಅದರಲ್ಲಿ ಫ್ಯಾಮಿಲಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಆದ್ರೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ತಂದೆಗೆ ತಕ್ಕಾದ ಮಗ, ಆಮೇಲೆ ತಂದೆ ಮಕ್ಕಳ ಅಭಿಮಾನ ಪ್ರೀತಿ ಏನು ಅನ್ನೋದು ಅದ್ರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸರ್. ಕಿರೀಟಿ ಸರ್ ಅಭಿನಯಿಸಿದ್ದು ನೋಡಿದ್ರೆ ಈ ತರ ಆಕ್ಟಿಂಗ್ ಮಾಡಕ್ ಅವ್ರ ಇವ್ರ ಕೈಲಿಂದ ಸಾಧ್ಯ ಇಲ್ಲ. ಆದ್ರೆ ಕಿರೀಟಿ ಸರ್ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ರೆ. ಅವರು ಡ್ಯಾನ್ಸ್, ಅವ್ರ ಡೈಲಾಗ್ಗಳು, ಅವರು ಫೇಸ್, ಡೈಲಾಗ್ ಹೇಳೋ ಸ್ಟೈಲ್ ಆಗಿರ್ಲಿ, ಅವರು ನಡ್ಕೊಳ್ಳೋ ರೀತಿ, ತಂದೆ ಬಗ್ಗೆ ಅವ್ರಿಗೆ ಇರೋ ಫೀಲಿಂಗ್ಸ್, ಅಕ್ಕನ ಬಗ್ಗೆ ಇರೋ ಅಭಿಮಾನ. ಈ ಫಿಲಿಮ್ 100 ಡೇಸ್ ಅಲ್ಲ, 1000 ದಿವಸ ಓಡುತ್ತೆ. ಆದ್ರೆ ಈ ಫಿಲಿಮ್ ಅಲ್ಲಿ ತುಂಬಾ ಚೆನ್ನಾಗಿ ಅಭಿನಯಿಸ್ತಾರೆ ಸರ್. ಇದು ಒಂದು ಪಿಕ್ಚರ್ ಅಲ್ಲ, ಸಾವಿರಾರು, ಎಲ್ಲರೂ 100 ಪಿಕ್ಚರ್ 150 ಆಮೇಲೆ ಬಿಟ್ಬಿಟ್ಟಾರ. ಆದ್ರೆ ಕಿರೀಟಿ ಸರ್ ಅವರು ಸಾವಿರಾರು ಪಿಕ್ಚರ್ ತೆಗಿತಾ ಇರ್ಲಿ, ನಾವ್ ಹಿಂಗೆ ಬಂದು ನೋಡ್ತಾನೆ ಇರ್ಲಿ.
ಎಲ್ಲಾರು ಅವ್ರ ಅಭಿಮಾನಿಗಳು. ಈಗ ನಾವ್ ಹೆಂಗ ರೆಡ್ಡಿ ಸರ್ ಫ್ಯಾನ್ಸ್ ಆಗಿವಿ, ಆ ತರ ಕಿರೀಟಿ ಸರ್ ಅಭಿಮಾನಿಗಳು ಬೆಳೀಲಿ, ಅವ್ರ ಬಳಗ ಬೆಳೀಲಿ, ಅವರು ಫಿಲಿಂ ಇಂಡಸ್ಟ್ರಿಲಿ ಒಳ್ಳೆ ಹೆಸರು ಮಾಡ್ಲಿ. ಸರ್ ಹೆಂಗ ನಮ್ಗೆಲ್ಲ ಇಲ್ಲಿ ಗಂಗಾವತಿಗೆ ಬಂದು ನಮ್ಮಂತ ಎಲ್ಲಾ ಬಡವ್ರನ್ನ ಹೆಂಗ್ ಬೆಳೆಸ್ತಾ ಇದ್ದಾರೆ, ಆ ತರ ಕಿರೀಟಿ ಸರ್ ಅವರು ಫಿಲಿಂ ಇಂಡಸ್ಟ್ರಿಯಲ್ಲಿ ಒಳ್ಳೆ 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 ಹೆಸರು ಮಾಡ್ಲಿ. ಎಲ್ಲ ನಮ್ಮ ಆಶೀರ್ವಾದ ಅವ್ರ ಜೊತೆಗಿರ್ಲಿ, ಹಿರಿಯರ ಆಶೀರ್ವಾದ ಕೂಡ ಇರ್ಲಿ. ಆದ್ರೆ ದೇವ್ರ ಅವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕನ್ನಡ ಅಭಿಮಾನಿಗಳಿಗೆ ಇದೊಂದು ಒಳ್ಳೆ ಪಿಕ್ಚರ್, ಒಳ್ಳೆ ಸಿನಿಮಾ, ಕುಟುಂಬ ನೋಡುವಂತ ಪಿಕ್ಚರ್ ಇದು. ಎಲ್ಲರೂ ಬಂದು ಈ ಪಿಕ್ಚರ್ ಅನ್ನು ನೋಡಿ ತಂದೆ ತಾಯಿ, ಅಣ್ಣ ತಮ್ಮರು, ಅಕ್ಕ ತಂಗಿಯರು ಯಾವ ತರ ಇರ್ಬೇಕು, ಯಾವ ತರ ಅನುಬಂಧದಿಂದ ಸಂಬಂಧದಿಂದ ನಾವು ಒಂದಾಗಿದ್ರೆ ಜೀವನ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ತೋರಿಸ್ಕೊಟ್ಟಿದ್ದಾರೆ. ಬ್ಲಾಕ್ ಬ್ಲಾಸ್ಟರ್ ಸಿನಿಮಾ. ಅವರ ಸ್ಟೈಲ್ ಆಗ್ಲಿ, ಅವರು ಡ್ಯಾನ್ಸ್ ಆಗ್ಲಿ, ಅವರು ಸಾಂಗ್ ಆಗ್ಲಿ ಎಲ್ಲವೂ ಬಹಳ ಪರ್ಫೆಕ್ಟ್ ಆಗಿ ತೆಗೆದಿದ್ದಾರೆ. 100 ಡೇಸ್ ಓಡೇ ಓಡುತ್ತೆ. ಸಾರ್ ಅಂತಿದ್ರು ಮೊನ್ನೆ ಚಾನೆಲ್ ನಲ್ಲಿ, ಮಗನ ಹೆಸರು ತಂದೆ ಉಳಿಸ್ತಾರೋ, ತಂದೆ ಹೆಸರು ಮಗ ಉಳಿಸ್ತಾರಂತ. ಇಬ್ರು ಹೆಸರು ಹೈ ಲೆವೆಲ್ ನಲ್ಲಿ ಬೆಳೆದಿದೆ. Picture super, picture super, picture super.
Kiriti ಚಿಕ್ಕ ಮಗು ಇದ್ದಾಗ್ಲಿಂದ ಕೂಡ ನಾವೆಲ್ಲ ವ್ಯಾಪಾರ ಮತ್ತು ರಾಜಕೀಯ ವ್ಯವಹಾರಗಳಲ್ಲಿ ಇದ್ದರೂ ಕೂಡ ನಿರಂತರವಾಗಿ ಚಿಕ್ಕಂದಿನಿಂದ ಕೂಡ ನಟನೆ ಮತ್ತು ನೃತ್ಯ ಇದರಲ್ಲಿ ಅವ್ರಿಗೆ ಹೆಚ್ಚು ಆಸಕ್ತಿ ಇರುವಂಥದ್ದು. ಅವರಲ್ಲಿ ಇರುವಂಥ ಆಸಕ್ತಿಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಕೂಡ ಅವ್ರನ್ನ ಸಪೋರ್ಟ್ ಮಾಡ್ತಾ ಬಂದಿದ್ದು. ಇವತ್ತು ಮೊದಲನೇ ಚಿತ್ರ ಇಡೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ 1100ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಒಳ್ಳೆ ಒಂದು ಟಾಕ್ ಬರ್ತಾ ಇದೆ, ಒಳ್ಳೆ ಕಲೆಕ್ಷನ್ಸ್ ಆಗ್ತಾ ಇದೆ. ಅದೆಲ್ಲದಕ್ಕಿಂತ ಮೀರಿ ನಟನಾಗಿ ನಾನು ನಿಲ್ಲಬೇಕು, ಜನರ ಪ್ರೀತಿ ಗಳಿಸ್ಬೇಕು ಅಂತೇಳಿ ಅವ್ರ ಏನು ಆಸೆ ಇತ್ತು, ಅದು ಆ ತಾಯಿ ಭುವನೇಶ್ವರಿ ಮತ್ತು ಎಲ್ಲ ದೇವರುಗಳೆಲ್ಲ ಆಶೀರ್ವಾದದಿಂದ, ಹನುಮಂತನ ಆಶೀರ್ವಾದದಿಂದ ಕಿರೀಟಿಗೆ ಒಂದು ಒಳ್ಳೆಯ ಹೆಸರು ಬರುವಂತ ಒಂದು ವಾತಾವರಣ ಸೃಷ್ಟಿಯಾಗಿರೋದು ಒಂದು ತಂದೆಯಾಗಿ ನನಗೆ ಖುಷಿಯಾಗಿದೆ. ಅಂತಂದ್ರೆ ಒಂದು ಒಬ್ಬ ನಟನಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಕೈಯಲ್ಲಿ ನಿರ್ದೇಶಕರಾಗಿರುವಂತ ರಾಧಾಕೃಷ್ಣ ಅವರ ದರ್ಶಕತ್ವದಲ್ಲಿ ಅವರು ಇವತ್ತು ಸಿನಿಮಾ ಮಾಡಿದ್ದಾರೆ, ನಿರ್ದೇಶನದಲ್ಲಿ ಅವರು ಸಿನಿಮಾ ಮಾಡಿರುವಂತದ್ದು. ಸೊ ಹಾಗಾಗಿ ಇವತ್ತು ಶಿವರಾಜ್ ಕುಮಾರ್ ಅವರು ಮತ್ತು ಅವರ ಇಡೀ ಕುಟುಂಬ ಮತ್ತು ಆಂಧ್ರದಲ್ಲಿ ರಾಜಮೌಳಿ ಅವರು, ಪ್ರಪಂಚದಲ್ಲಿ ಖ್ಯಾತಿ ಹೊಂದಿರುವಂತ ಎಲ್ಲ ಹಿರಿಯರು ಕಿರೀಟಿನ ಆಶೀರ್ವಾದ ಮಾಡಿದ್ದಾರೆ. ಕಿರೀಟಿಗೆ ನಾನು ಒಂದೇ ಚಾಲೆಂಜ್ ಹೇಳಿರೋದು, ಜನಾರ್ದನ್ ರೆಡ್ಡಿ ಮಗನಾಗಿ ಗುರುತಿಸ್ಕೊಳ್ತೀಯೋ ಅಥವಾ ಕಿರೀಟಿ ಅವ್ರ ಅಪ್ಪ ಅಂತ ನನ್ನ ಅನ್ಸಿದ ತಕ್ಷಣ ಅವತ್ತು ನನಗೆ ನನ್ನ ಜನ್ಮ ಧನ್ಯ ಅಂತ ನಾನು ಹೇಳಿದ್ದೆ. ನಾನು ಆ ಚಾಲೆಂಜ್ ಅಲ್ಲಿ ಯಾರು ಗೆಲ್ಬೇಕನ್ನೋದನ್ನ ನೋಡ್ಬೇಕು ಅಷ್ಟೇ.
ಇವತ್ತು ದಕ್ಷಿಣ ಭಾರತದಲ್ಲಿ ಒಂದು ಸ್ಟಾರ್ ಜನನ ಆಗಿದೆ, ಒಂದು ನಕ್ಷತ್ರ ಉದಯ ಆಗಿದೆ. ಇದು ಬಹಳ ಸಂತೋಷದ ವಿಷಯ. ಅದು ನಮ್ಮ ಗಂಗಾವತಿ ಶಾಸಕರ ಮಗ ಅನ್ನೋದು ಇವತ್ತು ಇಡೀ ಮೂರು ರಾಜ್ಯಗಳಲ್ಲಿ ಪ್ರಸಿದ್ಧವಾಗಿದ್ದಾನೆ. ಇವತ್ತು ಬಹಳ ಹೆಮ್ಮೆ ಅನಿಸ್ತಾ ಇದೆ ಇವತ್ತು ಬಹಳ. ಯಾಕಂದ್ರೆ ಇವತ್ತು ನೋಡ್ತಾ ಇದ್ರೆ ದೊಡ್ಡ ತಾರೆಗಳಿಗೆ ಲೆವೆಲ್ ಆಗಿ ಇವತ್ತು ಆಕ್ಟ್ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ಆ ಭಗವಂತ ಜನಾರ್ದನ್ ರೆಡ್ಡಿ ಅವರ ಕುಟುಂಬಕ್ಕೆ ಮತ್ತು ಕೀರ್ತಿಯವರಿಗೆ ಯಶಸ್ವಿ ಕೊಡಲಿ. ಮತ್ತೆ ಖಂಡಿತವಾಗಿ ಇದು ಯಶಸ್ವಿ ಆಗಿದೆ ಫಿಲಿಮ್. 112 ಡೇಸ್ ಆಗ್ತಕ್ಕಂಥದ್ದು ಒಂದು ಸಮಯ ಬಂದಿದೆ ಅದಕ್ಕೆ. ಅದಕ್ಕೆ ಇದು ಈ ಒಂದು ಯಶಸ್ವಿಗೆ ಆ ಭಗವಂತ ನಮ್ಮ ಹೊಸ ಯುವ ಸ್ಟಾರಿಗೆ ಹೆಚ್ಚಿನ ರೀತಿಯ ಯಶಸ್ವಿ ಕೊಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.